ರಾಜನೋ ರಾಜೀವ ಸಖನಂತೆ ತೇಜದಿ ನವರತ್ನ, ರಾಜೀವ ಸಖನಂತೆ, ರಾಜೀವ ಸಖನಂತೆ ತೇಜದಿ ನವರತ್ನ, ತೇಜದಿ ನವರತ್ನ. ರಾಜೀವ ಸಖನಂತೆ, ರಾಜೀವ ಸಖನಂತೆ ತೇಜದಿ ನವರತ್ನ, ತೇಜದಿ ನವರತ್ನ, ತೇಜದಿ ನವರತ್ನ. ರಾಜೀಗ ಮೃಗರಾಜ ನೋಡಿ, ಮೃಗರಾಜ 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 ನೋಡಿ ರಾಜೀವ ಸಖನಂತೆ ತೇಜದಿ ನವರತ್ನ ರಾಜಿ ಇಂದಿಗ ಮೃಗರಾಜ ಪೀಠವ ನೋಡಿ. ರಾಜ ಇಂದೀಗ ಮೃಗರಾಜ ಪೀಠವ ನೋಡಿ. ರಾಜೀವ ಸಖನಂತೆ ತೇಜದಿ ತೇಜದಿ ನವರತ್ನ ರಾಜಗಿಂದೀಗ ಮೃಗರಾಜ ಪೀಠವ ನೋಡಿ. ರಾಜಗಿಂದೀಗ ಮೃಗರಾಜ ಮೃಗರಾಜ ಪೀಠವ ನೋಡಿ.
ರಾಜೀವ
ರಾಜೀವ ಸಖನಂತೆ ತೇಜದಿ ನವರತ್ನ ರಾಜಗಿಂದೀಗ ಮೃಗರಾಜ ಪೀಠವ ನೋಡಿ. ರಾಜನೊಲಗವ ಮೇಲೆಯಲ್ಲಿ ವಿರಾಜಿಪತಿಗೆ ನಕ್ಕು.
ಅಬ್ಬಾ! ಎಷ್ಟೆಲ್ಲ ಪ್ರಕರಣ ನಡೆದು ಹೋಯ್ತು ಗೊತ್ತಾ?
ಹೋ ಹಾ
ಇಲ್ಲದೆ ಹೋದ್ರೆ ನಮ್ಮ ಮಂತ್ರಿ ಕುಮಾರನಾಗಿರುವಂತಹ ಚಿತ್ರಧ್ವಜನನ್ನು ಹೋರಾಟಕ್ಕೆಂದು ಕಳುಹಿಕೊಟ್ಟೆ. ಹೋದ ಹುಡುಗ ದಡವರ್ಮನ ಸೆರೆಯನ್ನ ಕಟ್ಟಿದ.
ಹಾ. ಓಹೋ ಓಹೋ.
ಆದ್ರೆ ಪ್ರಕರಣ ಸ್ವಲ್ಪ ಬೇರಾಯಿತು.
ಹೇಗೆ ಹೇಗೆ?
ಈ ದೊಡ್ಡವರ್ಮನಿಗೆ ಒಬ್ಬ ಕಾಡಬೇಡ ಕಿರಾತ ಸ್ನೇಹಿತನಿದ್ದಂತೆ ಬಂದಿರುವ ಆತ ನಮ್ಮ ಹುಡುಗನನ್ನ ಬಂಧಿಸಿದ ವಿಷಯವನ್ನ ಅರಿತು ಸೇವೆಯನ್ನ ಕೂಡಿಕೊಂಡು ಬಂದು ಆ ದಡವರ್ಮನನ್ನು ಹಾಗೂ ಆ ಕಿರಾತನನ್ನು ಸೆರೆ ಕಟ್ಟಿ ಸೆರೆ ಮನೆಗೊಟ್ಟಿದ್ದೇನೆ.
ಹಾ ಹಾ. ಓಹೋ ಹೋ. ಹಾ ಹಾ. ಹಾ. ಹಾ ಹಾ.
ಆದ್ರೆ ನಮ್ಮ ಕೆಲಸ ಆಗಬೇಕು ನೋಡಿ.
ಹೌದು.
ಆ ಕಾರಣಕ್ಕಾಗಿ ರಾಜನೋಲಗವ ಹೊಕ್ಕೆ ಅಬ್ಬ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 .
ಹಾ ಹಾ.
ಕೋಟಿ ಸೂರ್ಯರ ಪ್ರಭೆ ಖಂಡಿತ ಹೌದು.
ಹಾ ಹಾ.
ಹಾಗಿದ್ರೆ ಈ ಕೋಟಿ ಸೂರ್ಯರ ಪ್ರಭೆ ಈ ಸಭಾಸ್ಥಾನದಲ್ಲಿ ಯಾಕೆ?
ಹ್ಮ್ ಹ್ಮ್.
ಕಾರಣ ರತ್ನ ಖಚಿತವಾಗಿರುವಂತಹ ಆಲಯವಿದು ಅಲ್ಲ, ಈ ಓಲಗ ಚಾವಡಿ ಇದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಒಂದರ ಮೇಲೆ ಒಂದರ ಮೇಲೆ ಬೆಳಕು ಬಿದ್ದು ಆ ರೀತಿ ಪ್ರಕಾಶಮಾನವಾಗಿ ಕಾಣಿಸುತ್ತಾ ಇದೆ.
ಹ್ಮ್ ಹ್ಮ್.
ಇದು ಅಷ್ಟೇ ಅಲ್ಲ, ಹಾಗೆ ಕಣ್ತೆರೆದ್ರೆ ಅಬ್ಬಬ್ಬಬ್ಬಬ್ಬಬ್ಬಬ್ಬ.
ಹ್ಮ್
ಕಾಡಿಗೆ ರಾಜನಾಗಿ ವಿಜೃಂಭಿಸುವಂತಹ ಸಿಂಹ ತನ್ನಿಂದ ತಾನೇ ಒಮ್ಮೆ ತನ್ನ ನಾಲಿಗೆಯನ್ನು ಹೊರಚಾಚಿ ಕ್ರೂರವಾದ ನಖದಿಂದ ವಿರೋಧಿಯನ್ನ ಸೀಳಿ ನಿಲ್ತದೋ ಎಂಬ ಹಾಗೆ ಭಾಸವಾಯಿತು.
ಹ್ಮ್.
ನೋಡಿದ್ರೆ ಅದು ಸಿಂಹಾಸನ.
ಓ.
ಆಹಾ, ಆದ್ರೆ ಇದೆಲ್ಲ ವಿಶೇಷವ. ಬರೇ ಈ ಅಂಗದೇಶದಲ್ಲಿ ಮಾತ್ರ ಈ ರೀತಿಯ ವಿಶೇಷ ಇದ್ದದ್ದಲ್ಲ.
ಹ್ಮ್.
ನಮ್ಮ ನಾಡಿಗೆ ಬರಗಾಲ ಉಂಟ, ಕಳಿಂಗದಲ್ಲಿ ಇದರ ಎರಡರಷ್ಟು ಉಂಟೆ.
ಓಹೋ.
ಆದರೂ ನಮ್ಮ ಮಾವನನ್ನು ಒಂದು ವಿಷಯದಲ್ಲಿ ಒಪ್ಪಬಹುದು ನಾವು. ಸ್ವಲ್ಪ ಅಧಿಕ ಪ್ರಸಂಗಿ ಹೌದಾದ್ರೂ ವ್ಯವಸ್ಥೆ ಅಚ್ಚುಕಟ್ಟು.
ಆದ್ರೂ ಆದ್ರೂ ಒಳ್ಳೇದು ಒಳ್ಳೇದು.
ಇದನ್ನ ಅಲ್ಲ ರಾಜನ ಆಡಳಿತ ಹೇಗೆ ಎನ್ನುವುದು ಸಭಾಸ್ಥಾನವನ್ನು ನೋಡಿಯೇ ನಾವು ಕಲ್ಪಿಸಬಹುದು.
ಓ.
ಅಷ್ಟೊಂದು ಸ್ವಚ್ಛವಾಗಿರಿಸಿದ್ದಾನೆ.
ಹ್ಮ್ ಹ್ಮ್.
ಆದ್ರಿಂದ ನಮ್ಮ ಅವ ಸ್ವಲ್ಪ ಆಗಬಹುದು.
ಹ್ಮ್.
ಆದ್ರೆ ಇಷ್ಟಕ್ಕೆ ನಮ್ಮ ಕೆಲಸ ಮುಗೀತದ?
ಹ್ಮ್ ಹ್ಮ್.
ಖಂಡಿತ ಇಲ್ಲ. ನೋಡುವ, ಇಲ್ಲೇ ಇಷ್ಟಿದ್ರೆ ನಮಗೆ ಬೇಕಾದದ್ದು ರತ್ನಾವತಿ. ಅವಳಲ್ಲಿದ್ದಾಳೆ. ಬಹುಶಃ ರಾತ್ರಿಯ ಕಾಲ ಅಲ್ವಾ, ವಿಶ್ರಾಂತಿಗೆ ಎಂದು ಸಜ್ಜೆ ಮನೆಯಲ್ಲಿ ಇರಬಹುದು.
ಸರಿ.
ನೋಡೋಣ ಅಂತ ಸಾಧ್ಯ.
ರನ್ನ ತುತ್ತು ಬಾಯಿಗೆ ಏರಿ.
ರನ್ನ ತುತ್ತುವಾರಿಗೆ ಏರಿ, ರನ್ನ ತುತ್ತುವಾರಿಗೆ ಏರಿ, ರನ್ನ ತುತ್ತುವಾರಿಗೆ ಏರಿ, ರನ್ನ ತುತ್ತುವಾರಿಗೆ ಏರಿ ಏರಿ, ರನ್ನ ತುತ್ತುವಾರಿಗೆ ಏರಿ, ರನ್ನ ತುತ್ತುವಾರಿಗೆ ಏರಿ, ರನ್ನ ತುತ್ತುವಾರಿಗೆ ಏರಿ. ನಿದ್ರಾಂಗನೆ ಎನ್ನುವ ಸೇರಿ, ನಿದ್ರಾಂಗನೆ ನಿದ್ರಾಂಗನೆ ಎನ್ನುವ ಸೇರಿ, ನಿದ್ರಾಂಗನೆ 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 ಎನ್ನುವ ಸೇರಿ. ಕನ್ನೆ ರತ್ನಾವತಿ ಸ್ವರ್ಣ ಪಲ್ಲಂಗದಿಯೇ, ಕನ್ನೆ ರತ್ನಾವತಿ, ಕನ್ನೆ ರತ್ನಾವತಿ, ಕನ್ನೆ ರತ್ನಾವತಿ. ಕನ್ನೆ ರತ್ನಾವತಿ, ಕನ್ನೆ ರತ್ನಾವತಿ, ಕನ್ನೆ ರತ್ನಾವತಿ, ಸ್ವರ್ಣ ಪಲ್ಲಂಗದಿ, ಸ್ವರ್ಣ ಪಲ್ಲಂಗದಿ. ಮುನ್ನ ವಿಶ್ರಮಿಸಿಗುವುದನ್ನು, ಮುನ್ನ ವಿಶ್ರಮಿಸಿಗುವುದನ್ನು ನಿರೀಕ್ಷಿಸಿ ಕನ್ನೆ ರತ್ನಾವತಿ, ಕನ್ನೆ ರತ್ನಾವತಿ, ಕನ್ನೆ ಕನ್ನೆ ರತ್ನಾವತಿ. ಸ್ವರ್ಣ ಪಲ್ಲಂಗದಿ, ಸ್ವರ್ಣ ಪಲ್ಲಂಗದಿ ಮುನ್ನ ವಿಶ್ರಮಿಸಿಗುವುದನ್ನು ನಿರೀಕ್ಷಿಸಿ, ಮುನ್ನ ವಿಶ್ರಮಿಸಿಗುವುದನ್ನು ನಿರೀಕ್ಷಿಸಿ. ಕನ್ಯೆ ರತ್ನಾವತಿ ಸ್ವರ್ಣ ಪಲ್ಲಂಗದಿ ಮುನ್ನ ವಿಶ್ರಮಿಸಿಗುವುದನ್ನು ನಿರೀಕ್ಷಿಸಿ.
ಮುನ್ನ ವಿಶ್ರಮಿಸುವುದನ್ನು
ನಿರೀಕ್ಷಿಸಿ, ಮುನ್ನ ವಿಶ್ರಮಿಸಿಗುವುದನ್ನು, ಮುನ್ನ ವಿಶ್ರಮಿಸಿಗುವುದನ್ನು ನಿರೀಕ್ಷಿಸಿ. ಆ ಕನ್ಯೆ ರತ್ನಾವತಿ ಸ್ವರ್ಣ ಪಲ್ಲಂಗದಿ, ಸ್ವರ್ಣ ಪಲ್ಲಂಗದಿ ವಿಶ್ರಮಿಸುವುದನ್ನು ನಿರೀಕ್ಷಿಸಿ, ಮುನ್ನ ವಿಶ್ರಮಿಸುವುದನ್ನು ನಿರೀಕ್ಷಿಸಿ. ಆ
ಕೇವಲ ರಾಜಮಾಲಗವನ್ನ ಕಂಡ್ರೆ ಸಾಲದು, ಮುಂದು ಇನ್ನೇನು ವಿಶೇಷ ಇರಬಹುದು ಎಂಬ ಹಾಗೆ ಯೋಚಿಸುತ್ತಾ ಯೋಚಿಸುತ್ತಾ ರನ್ನದುಪ್ಪರಿಗೆಯನ್ನ ಏರಬೇಕೆಂಬ ಹಾಗೆ ಒಂದೊಂದು ಮೆಟ್ಟಿಲ ಮೇಲೆ ಘನವಾಗಿ ಗಾಂಭೀರ್ಯದಿಂದಾಗಿ ಒಂದೊಂದು ಹೆಜ್ಜೆಯನ್ನಿಡುತ್ತಾ ಮೇಲೆದ್ದು ಬಂದ್ರೆ ಅಬ್ಬ, ಇಲ್ಲಿ ಇನ್ನಷ್ಟು ಸಂತೋಷವೇ. ಯಾಕೆ ಗೊತ್ತಾ? ನೋಡಿದ್ರ ಆ ಕಡೆಯಲ್ಲಿ ಮಂಚ, ಇದೆಂತ ಬರೇ ಮಂಚವ?
ಛೇ ಛೇ, ಅಲ್ವೇ ಅಲ್ಲ, ಚಿನ್ನದ ಮಂಚ. ಆ ಸ್ವರ್ಣ ಮಂಚವನ್ನ ಏರಿ ರತ್ನಾವತಿ ಪಲ್ಲಂಗ, ಅದರಲ್ಲೂ ನಿದ್ರಿಸಿದ್ದಾಳೆ ಪಲ್ಲಂಗದ ಮೇಲೆ. ಆದ್ರೆ ಒಂದು ವಿಶೇಷ ನೋಡಿ, ಈ ಕೆಲವೊಮ್ಮೆ ನಿದ್ರೆ ಉಪಯೋಗವೂ ಆಗುತ್ತದೆ, ಕೆಲವೊಮ್ಮೆ ಕಷ್ಟವೂ ತಂದು ಕೊಡ್ತದೆ.
ಹ್ಮ್ ಹಾ ಹಾ
ಊರಿನಲ್ಲಿ ತಂದೆ ಸೆರೆ ಸಿಕ್ಕುವಂತಹ ಸಂದರ್ಭ ಬಂದಿದೆ. ಈ ಹೆಣ್ಣುಮಗಳಿಗೆ ಮಾತ್ರ ಭಯಂಕರ ನಿದ್ರೆ.
ಹಾ ಹಾ
ಅದು ಅನುಕೂಲ ಆದದ್ದು ಯಾರಿಗೆ?
ಹಾ ಹಾ ಓ
ನಮಗೆ. ಈಗ ನಮ್ಮ ಕತ್ತಿಯ ಹೊಡೆತಕ್ಕೆ ಅಲ್ಲ, ನಮ್ಮ ಸೈನಿಕರ ಯಾ ನಮ್ಮ ಬೊಬ್ಬೆಗೆ, ರಥಗಳು ಆನೆಗಳ ಗೀಳಿಗೆ ಎಂಥ ಒಬ್ಬ ಕ್ಷಾತ್ರಿಯನಿಗಾದ್ರು ಅಲ್ಲ ಕ್ಷಾತ್ರಿಯ ಹೆಣ್ಣಿಗಾದ್ರು ಎಚ್ಚರ ಆಗ್ತದೆ ಇಲ್ವೋ? ಆಗ್ಲೇಬೇಕು. ಆದ್ರೆ ಆ ವಿಷಯದಲ್ಲಿ ಇವಳಿಗೆ ಆರೋಗ್ಯ ಸಂಪೂರ್ಣ ಸರಿ ಉಂಟು ಅಂತ ಸಂತೋಷ ಪಡಬಹುದು. ಯಾಕೆ ಹೇಳಿ? ಆರೋಗ್ಯ ಸರಿ ಇದ್ದವನಿಗೆ ಸಂತೆಯಲ್ಲೂ ನಿದ್ದೆ ಬರ್ತದಂತೆ.
ಹಾ
ಇವಳಿಗಾದದ್ದು ಹಾಗೆ. ಮತ್ತೆ ನಾವೆಲ್ಲ ಆಯ್ಕೆ ಮಾಡ್ಕೊಂಡ ಮೇಲೆ ಹಾಗೆ ಹಾ, ಅದು ಏನುಂಟು ಎನ್ನುವುದು ಪ್ರಶ್ನೆ ಅಲ್ಲ, ನಾವು ಆಯ್ಕೆ ಮಾಡ್ಕೊಂಡ ಮೇಲೆ ಅಷ್ಟಾಗ್ತದೆ ಅದು.
ಹಾ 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 ಹ್ಮ್ ಹೋ
ಕಾರಣ ಏನು? ನಮ್ಮ ಒಡನಾಟ ಗಂಧದೊಂದಿಗೆ
ಸೇರಿದ್ರೆ
ಅಲ್ವಾ, ಅವರು ಹಾಗೆ ಅದೇ ಪರಿಮಳ ಬರ್ತದೆ. ಅಂತಹ ಸ್ಥಿತಿ ಆಕೆಗೆನ್ನುವುದಕ್ಕೆ ಅನುಮಾನ ಇಲ್ಲ.
ಹ್ಮ್
ಆದ್ರೆ ನಾನು ಎಣಿಸುವುದು ಹೀಗಲ್ಲ ಸ್ವಾಮಿ, ಇವಳನ್ನ ಮಂಚದ ಮೇಲೆ ಕಾಣುತ್ತಾ ಇರುವಾಗಲೇ ಅಷ್ಟು ಚಂದ, ರಸಿಮುಖದ ನಸುನಗೆಯ ಬಾಲೆ, ಎಸವ ಕಂಠದಿ ಶೋಭಿಪ ಮುತ್ತಿನ ಕೋಲೆ, ಕಂಠ ಕಂಡದೆಯ ಖಾಸಿಪ ವಿಶಾಲೆ, ಇಂಪು ಸೊಂಪಿನ ಚಂದ್ರ ಬಿಂಬೆ, ಕೆಂಪು ತುಟಿಗಳ ನಾಸಿಕದ ರಂಬೆ.
ಹೇಗೆ ಹೇಗೆ ಇಷ್ಟು ಹ್ಮ್ ಹಾ.
ಆಹಾ ಆಹಾ, ನೋಡ್ತಾ ಇದ್ರೆ ನೋಡ್ತಾ ನೋಡ್ತಾ ಇರ್ಬೇಕೆನ್ನುವ ಹಾಗೆ ಆಸೆ. ಇವಳ ಸೌಂದರ್ಯದ ಕುರಿತಾಗಿ ವರ್ಣಿಸುವುದಕ್ಕಿಂತಲೂ ನನಗೆ ಸಂತೋಷ ಅನಿಸುವುದು ಯಾರ ಮೇಲೆ ಗೊತ್ತಾ? ಯಾರ ಮೇಲೆ? ಇಲ್ಲೇ ಅಲ್ಲ, ಮತ್ತು ಮುಂದೋಗಿ ನೋಡಿದ್ರೆ ಮಾತ್ರ ನೋಡುವ.